Hi hello welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರ ಅಂತ ಅಂದ್ಕೊಳ್ತೀನಿ. ಸೊ ಇವತ್ತು ಒಂದು ಹೊಸ ವ್ಲಾಗ್ ಜೊತೆಗೆ ಬಂದಿದ್ದೀನಿ. ವ್ಲಾಗ್ ಅಂತೂ ತುಂಬ ಚೆನ್ನಾಗಿರುತ್ತೆ, ಕೊನೆವರೆಗೂ ವ್ಲಾಗ್ನ ನೋಡಿ. ಸೊ ಇವತ್ತು ಒಂದು ಸ್ಪೆಷಲ್ ಡೇ ಅಂತ ಹೇಳ್ಬೋದು. ಅಜ್ಜಿ ಬಂದು ಸೆಕೆಂಡ್ ಡೇಸ್ ಇವತ್ತು. ಸೊ ಮಾರ್ನಿಂಗಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನೋಡ್ತಿರ್ಬೋದು ವೆದರ್ ಅಂತೂ ತುಂಬ ಚಳಿ ಚಳಿಯಾಗಿದೆ, ಚಿಲ್ಡ್ ಆಗಿದೆ. ಸೊ ಸಕ್ಕತ್ತಾಗಿತ್ತು ವೆದರು. ಇವತ್ತಿನ ವ್ಲಾಗ್ ನಿಮ್ಗೆ ಅರ್ಥ ಆಗ್ಬೇಕಂದ್ರೆ ಇದ್ರ ಹಿಂದಿನ ವಿಡಿಯೋನ ನೋಡ್ಕೊಂಡು ಬಂದರೆ ನಿಮ್ಗೆ ಅರ್ಥ ಆಗುತ್ತೆ. ಸೊ ಯಾರೆಲ್ಲ ನೋಡಿಲ್ವೋ ದಯವಿಟ್ಟು ಇದ್ರ ಹಿಂದಿನ ವಿಡಿಯೋನ ನೋಡ್ಕೊಂಡು ಬನ್ನಿ, ಅವಾಗ ನಿಮ್ಗೆ ಪೂರ್ತಿಯಾಗಿ ಅರ್ಥ ಅರ್ಥ ಆಗುತ್ತೆ. ಸೊ ಇವತ್ತು ನಾನು ಅಜ್ಜಿಗೆ ಮಧ್ಯಾಹ್ನನೇ ಅಡುಗೆನ ಶುರು ಮಾಡ್ಕೊಂಡಿದ್ದೀನಿ. ಅಂದರೆ ಮಾರ್ನಿಂಗು ಬ್ರೇಕ್ಫಾಸ್ಟ್ ಎಲ್ಲ ಆಯಿತು, ಅಜ್ಜಿಗೆ ರೊಟ್ಟಿ ಹಾಕೊಟ್ಟಿದ್ದೆ. ಸೊ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿದ್ಮೇಲೆ ಮಧ್ಯಾಹ್ನ ಅಂದರೆ ರಾತ್ರಿ ಹೊತ್ತು ಅಜ್ಜಿಗೆ ಈ ರೀತಿ ಸ್ಪೆಷಲ್ ಊಟ ಎಲ್ಲ ಕೊಟ್ಟರೆ ಅವ್ರಿಗೆ ಸ್ವಲ್ಪ ಡೈಜೆಷನ್ ಕಡಿಮೆ ಆಗ್ಬೋದು, ಅಂದರೆ ಅವ್ರಿಗೆ ಕಡಿಮೆ ಇರೋದ್ರಿಂದ ಡೈಜೆಷನ್ನು ಸೊ ಪ್ರಾಬ್ಲಮ್ ಆಗ್ಬೋದು ಅನ್ನೋ ಒಂದು ಉದ್ದೇಶದಿಂದ ನಾನು ಮಧ್ಯಾಹ್ನನೇ ಮಾಡ್ತಾಯಿದ್ದೀನಿ. ಸೊ ಅಜ್ಜಿಗೆ ಶಾವಿಗೆ ಖೀರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಶಾವಿಗೆಯನ್ನು ತುಪ್ಪದಲ್ಲಿ ಹುರ್ಕೋತಾ ಇದ್ದೀನಿ. ಇಲ್ಲಿ ಇನ್ನೊಂದು ಕಡೆ ನಾನು ಟೊಮೊಟೊ ಉಪ್ಸಾಂಬಾರು ಮಾಡ್ಕೊಂಡಿದ್ದೀನಿ. ನಮ್ಮ ಕಡೆ ಉಪ್ಸಾರು ಬಸ್ಸಾರು ಅಂದರೆ ತುಂಬ ಫೇಮಸ್ಸು. ಅದರಲ್ಲೂ ನಮ್ಮ ಅಜ್ಜಿಗೆ ತುಂಬ ಇಷ್ಟ ಈ ಉಪ್ಸಾರು ಬಸ್ಸಾರು ಅಂತೆಲ್ಲ. ಸೊ ಮಂಡ್ಯದವ್ರಂದಮೇಲೆ ನಮ್ಮ ಕಡೆ ಎಲ್ಲ ಜಾಸ್ತಿ ಇದನ್ನೇ ಮಾಡೋದು. ಸೊ ಹಂಗಾಗಿ ಅಜ್ಜಿಗೆ ಇಷ್ಟ ಅಂತ ಟೊಮೆಟೊ ಉಪ್ಸಾಂಬಾರು ಮಾಡಿದ್ದೀನಿ. ಮತ್ತು ಇಲ್ಲಿ ನಾನು ವಡೆ ಮಾಡಿಕೊಡ್ತಾ ಇದ್ದೀನಿ ಅಜ್ಜಿಗೆ. ಅವ್ರಿಗೆ ತುಂಬ ಇಷ್ಟ ವಡೆ ಅಂದರೆ. ಸೊ ಅಜ್ಜಿಗೆ ಏನು ಇಷ್ಟನೋ ಅದನ್ನೆಲ್ಲ ಕೇಳಿ ಕೇಳಿ ಮಾಡ್ತಾ ಇದ್ದೆ. ಸೊ ನಾನು ಈ ರೀತಿ ವಡೆನ ಮಾಡ್ಕೋತಾ ಇದ್ದೀನಿ. ವಡೆಗೆ ಮುಂಚೆನೇ ನಾನು ಬೇಳೆನ ನೆನೆಸಿಟ್ಟು ಆಮೇಲೆ ಅದಕ್ಕೆ ಸಬ್ಬಕ್ಕಿ ಸೊಪ್ಪು, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಎಲ್ಲದನ್ನು ಹಾಕಿ ಮಿಕ್ಸ್ ಮಾಡಿ ಈ ರೀತಿ ಎಣ್ಣೆ ಒಳಗಡೆ ಬಿಡ್ತಾ ಇದ್ದೀನಿ. ಸೊ ಎಣ್ಣೆ ಕಾದ ನಂತರ ಈ ರೀತಿ ವಡೆಯನ್ನು ಹಾಕೋತಾ ಇದ್ದೀನಿ. ವಡೆಗೆ ಬೇಕಾಗಿರೋ ಹಿಟ್ಟನ್ನು ರೆಡಿ ಮಾಡ್ಕೊಳ್ಳೋದು ಕೂಡ ಸುಲಭ, ವಡೆನ ಎಣ್ಣೆಗೆ ಬಿಡೋದು ಕೂಡ ಸುಲಭ. ಕೆಲವರು ತುಂಬ ರಿಸ್ಕ್ ತೊಗೊಂಡು ಮಾಡ್ತಾರೆ ಇದನ್ನು, ಬಟ್ ಇದು ಏನೂ ರಿಸ್ಕ್ ಇಲ್ಲ ನಿಜವಾಗ್ಲೂ. ನಾನು ಸ್ಟಾರ್ಟಿಂಗ್ ಹಂಗೆ ಅಂದ್ಕೊತಾ ಇದ್ದೆ, ಬಟ್ ಆಮೇಲೆ ಆಮೇಲೆ ನಾನು ನಾನು ಇದನ್ನು ಮಾಡೋಕ್ಕೆ ಶುರು ಮಾಡಿದ್ಮೇಲೆ ನನಗೆ ತುಂಬ ಸುಲಭ ಅನ್ನಿಸ್ತು. ಕೆಲವರು ಬಾಳೆ ಎಲೆ ಮೇಲೆ ತಟ್ಕೊಂಡು ಬಿಡ್ತಾರೆ, ಕೆಲವರು ಗೋಧಿ ಹಿಟ್ಟು ಅಥವಾ ಆಯಿಲ್ ಕವರ್ ಸಿಕ್ಕಿದ್ರೆ ಅದ್ರ ಮೇಲೆ ತಟ್ಕೊಂಡು ಬಿಡ್ತಾರೆ. ಬಟ್ ಆ ಥರ ಎಲ್ಲ ಏನೂ ಇಲ್ಲ, ರಿಸ್ಕೇ ಇಲ್ಲ. ಫಸ್ಟಿಗೆ ನಾವು ಪಾತ್ರೆಯಲ್ಲಿ ಉಂಡೆಗಳನ್ನ ಮಾಡಿಟ್ಕೊಂಡ್ಬಿಡ್ಬೇಕು ಒಡೆದು. ಸೊ ಆನಂತರ ಕೈಗೆ ಎತ್ಕೊಂಡು ನೀಟಾಗಿ ಒಂದು ಹೆಬ್ಬೆಟ್ಟಿನ ಸಹಾಯದಿಂದ ನೀಟಾಗಿ ಅದನ್ನು ಪ್ರೆಸ್ ಮಾಡಿಕೊಂಡ್ರೆ ನೀಟಾಗಿ ಶೇಪ್ ಬರುತ್ತೆ ಒಡೆದು. ಸೊ ಅದನ್ನು ಹಾಗೆ ಕೈಯಲ್ಲೇ ಎಣ್ಣೆನಲ್ಲೇ ಬಿಡ್ತಾ ಹೋದರೆ ಈಸಿಯಾಗಿ ಆಗೋಗುತ್ತೆ. ಸೊ ಇವತ್ತು ಸ್ವಲ್ಪ ನನಗೆ ಸ್ಟಿಚಿಂಗ್ ಬಟ್ಟೆ ಬಂದಿತ್ತು, ಹಾಗಾಗಿ ಅವ್ರದ್ದು ಸ್ಟಿಚ್ ಮಾಡ್ತಾಯಿದ್ದೆ. ಅವ್ರು ಈ ರೀತಿ ಒಂದು ಗೌನಿಗೆ ಸ್ಲೀವ್ ಬೇಕಿತ್ತಂದರೆ ಡ್ರೆಸ್ನಲ್ಲೇ ಬಂದಿರೋಂಥ ಸ್ಲೀವ್ ಅವ್ರಿಗೆ ಇಷ್ಟ ಇರಲಿಲ್ಲ. ಸೊ ಎಕ್ಸ್ಟ್ರಾ ಪೀಸ್ನ ತೊಗೊಂಡು ಬಂದು ಈ ರೀತಿ ಅವರು ಕೊಟ್ಟಿರೋಂಥ ಡಿಸೈನ್ನ ನಾನು ಹೊಲ್ದು ಕೊಡ್ತಾ ಇದ್ದೀನಿ. ಸೊ ಅವರೇ ಹೇಳಿದಂಥ ಡಿಸೈನ್ ಇದು. ಸೊ ಅವ್ರಿಗೆ ಹೇಗೆ ಇಷ್ಟನೋ ಆ ರೀತಿ ನಾನು ಹೊಲ್ದು ಕೊಟ್ಟಿದ್ದೀನಿ. ಇಷ್ಟ ಆಯಿತಾ ನೋಡಿ, ಚೆನ್ನಾಗಿದ್ರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಅವರಿಗೆ ಇಷ್ಟ ಆಗಿರೋಂಥ ಸ್ಲೀವು.
ಅವರು ಸೆಲೆಕ್ಟೆಡ್ ಮಾಡಿರೋದು. ನಾನು ಹೇಳಿದೆ ಸ್ವಲ್ಪ ಮಿಸ್ ಮ್ಯಾಚಿಂಗ್ ಇದೆ ಅಂತ, ಬಟ್ ಅವರು ಸ್ವಲ್ಪ ಪರವಾಗಿಲ್ಲ ಮ್ಯಾಚ್ ಆಗ್ತಿದೆಯಲ್ಲ, ಇವಾಗ ಸದ್ಯಕ್ಕೆ ಅರ್ಜೆಂಟ್ ಇದೆ ನನಗೆ ಅಂತ ಹೇಳಿ ಅವ್ರು ತಗೊಂಡ್ರು.
ಇಲ್ಲಿ ಮೂರು ಮನೆ, ಮೇಲ್ ಮೂರು ಮನೆ, ಮೂರು ಮೂರೇ ಮನೆ ಅಲ್ವಾ?
ಹ್ಞೂ ಇಲ್ಲ, ನಾಲ್ಕು ನಾಲ್ಕು ಅಕ್ ಮುಂದೆಗಡೆ ಎರಡ, ಇಲ್ಲೆರಡ.
ಹ್ಞೂ ಆಯ್ತದ ಮನ ಅವಾಗ
ಇಲ್ಲ ಇಲ್ಲ, ಕಟ್ಟಾಕೋರ್ ಕಣ್ಣು ಕಟ್ಟಾಕಿರೋ ನಾಯಿ ನಿನಗೆ ಬಂದು ಏನು ಮಾಡೋದು?
ಅಯ್ಯೋ, ಅಲ್ಲೇ ಕಟ್ಟಾಕೋರೆ,
ಹಾಂ, ನೀನು ಕಟ್ಟಾಕಿರೋ ನೋಡ್ಲಿಲ್ವಾ?
ಅಲ್ಲೇ ಕಟ್ಟಾಕಿರೋದು ನೋಡಿದೆ ನಾನು, ಇದೇನೋ ಹೋಗೋದು ಅಂತ ಭಯ ಬಿಟ್ಟೆ.
ಏ ಕರಿಯ, ನಮ್ಮ ಅಜ್ಜಿನ ಎದುರಿಸ್ತೀಯ ನೀನು?
ಏ ನಾಯಿ ಕಡ್ದ್ಬಿಟ್ರೆ ಯಾವ ಹೊಸ ಇಂಜೆಕ್ಷನ್ ಹಾಕ್ಸ್ಬೇಕು ಮನು.
ಹ್ಞೂ, ಅದು ನಿಜನೇ.
ಬಾ, ಹನ್ನೆರಡು ಇಂಜೆಕ್ಷನ್ ಹಾಕ್ಸ್ಬೇಕಂತ ನಾಯಿ ಕಡ್ದು
ಹದಿನಾಲ್ಕು ಕಣವ,
ಹನ್ನೆರಡು ಅಂತಿದ್ರಪ್ಪ.
ಹದಿನಾಲ್ಕು ಅಂತಾರೆ, ಹದಿನಾರು ಅಂತಾರೆ, ನನಗಂತೂ ಗೊತ್ತಿಲ್ಲ, ಕಚ್ಚಿಸ್ಕೊಂಡವ್ರೆ ಗೊತ್ತು.
ನಾವು ಕುಚ್ಕೊಂಡು ಇಂಜೆಕ್ಷನ್ ಹಾಕ್ಸ್ಕೊಂಡು ಹೋಗ್ಬೇಕಂದ್ರೆ. ಇಲ್ಲಿ ಇದೊಂದೇ ಮನೆ ಇಲ್ಲಿರೋದು,
ಇದು ಈ ಇದ್ರ ಮನೆ, ಈ ಮನೆಯವ್ರದ್ದು ಜಾಗ.
ಈ ಮನೆಯವ್ರದ
ಹ್ಞೂ, ಈ ಮನೆದಿದು ಜಾಗ.
ಇದು ಮಾತ್ರ ಒಂದೇ.
ಹ್ಞೂ, ಅಲ್ಲೊಂದು ಮನೆ, ಈ ಕಡೆ ಒಂದು ಮನೆ, ಕೆಳಗಡೆ ಮೂರೇ ಮನೆ.
ಅವ್ರು ನಿಮ್ಮ ಅಜ್ಜಿ, ನಾನು ಬಾಡಿಗೆ ಅಜ್ಜಿನಾ? ಆ ಬಾಡಿಗೆ ಅಜ್ಜಿನಾ ನಾನು?
ಹ್ಞೂ,
ಹೌದಾ?
ನೀನು ಅಜ್ಜಿ, ನೀನು ಅಜ್ಜಿ ಏನವ?
ಆ
ಈ ಕೇಳಿ, ಇವ್ರು ಯಾರ ಅಜ್ಜಿ ಅಂತ.
ಇವ್ರು ಯಾರಜ್ಜಿ ನಮ್ಮ? ಯಾರಜ್ಜಿ? ನಿಮ್ಮಜ್ಜಿನಾ? ನಿಮ್ಮಜ್ಜಿನಾ? ನಿಮ್ಮ ಅಪ್ಪರ ಅಮ್ಮನ? ಅಯ್ಯೋಯ್ಯಪ್ಪ, ನಿಮ್ಮ ಅಪ್ಪರ ಅಮ್ಮನ? ನಾನು ಯಾರು ಹಂಗಾರೆ? ನಾನು ಅಮ್ಮಿನಾ?
ಅಮ್ಮನ ಅಜ್ಜಿ ಅಂತ.
ಹಾ, ನಿಮ್ಮ
ಬಾಡಿಗೆ ಅಜ್ಜಿ, ಬಾಡಿಗೆ ಅಜ್ಜಿನಾ?
ಇಲ್ಲ, ಅಮ್ಮನ ಅಜ್ಜಿ, ಅಮ್ಮ ಅಮ್ಮನ ಅಜ್ಜಿ ಕಣವ.
ನಾನು ಬಾಡಿಗೆನಾ? ನಾನು ಬಾಡಿಗೆ ಅಜ್ಜಿನಾ? ಸ್ವಂತ ಅಜ್ಜಿ ಅಲ್ಲ ಅಲ್ವಾ? ಸ್ವಂತ ಅಜ್ಜಿ ಅಲ್ವ? ಅಯ್ಯೋ ಮೂತಿ ನೋಡು, ಸ್ವಂತ ಅಜ್ಜಿ ಅಲ್ವಾ? ನಿಮ್ಮ ಅಜ್ಜಿ ಅವರಾ? ನಿಮ್ಮ ಅಪ್ಪರ ಅಮ್ಮನ? ನಿಮ್ಮ ಅಪ್ಪರ ಅಮ್ಮನ? ಏಯ್, ನಿಮ್ಮ ಅಪ್ಪರಮ್ಮ? ನಾನು ಅವರಮ್ಮ ಅಲ್ಲ ಅಲ್ಲ. ಹಿಂಗೆ ಎಷ್ಟು ಸಾಕಿರೋ ಅಷ್ಟು ನೋಡು.
ನೀನು ಅಜ್ಜಿ ಕಣವ ಅನ್ನವ, ನೀನು ಎಣ್ಣೆ ಹೊತ್ತು ನೀರು ಸಾಕಿರೋದು.
ಪ್ರತೀಕ್ಷಾ, ಯಾರು ಪ್ರತೀಕ್ಷಾ ಇದು? ಪ್ರತೀಕ್ಷಾ, ಇದು ನಮ್ಮಜ್ಜಿ, ಇದು ಇದು ನಮ್ಮಜ್ಜಿ.
ನಮ್ಮಜ್ಜಿನಪ್ಪ ಹೊಡಿತೀಯಾ? ಅವರು ನಿಮ್ಮಜ್ಜಿ, ಅವ್ರು ನಿಮ್ಮಜ್ಜಿ. ಹೌದಾ? ಇವ್ರು ನಮ್ಮಜ್ಜಿ. ಹ್ಞೂ ಅಲ್ಲ, ಅವ್ರು ನಮ್ಮಜ್ಜಿ ಹಂಗಾರೆ. ಪ್ರತೀಕ್ಷಾ.
ನಡಿಯಮ್ಮ, ನಾನು ಬರ್ತೀನಿ ನಿಮ್ಮ ಮನೆಗೆ.
ಹಾಂ ನಡ್ರಿ, ನಮ್ಮ ಮನೆಗೆ ಹೋಗೋಣ ನಡ್ರಿ.
ಹೋಯ್ತೀನಿ ನಾನು, ಆಯ್ತೀನಿ.
ಅವ್ರು ನಮ್ಮಜ್ಜಿ.
ಏ ಕೆಳಗೆ ಬಿದ್ದೀಯ ಕಣೆ.
ಹಾಂ, ಪಾಪನ ಎತ್ಕೊಂಡು ಹೋಗ್ತೀನಿ. ಹ್ಞೂ
ಪ್ರತೀಕ್ಷಾ, ಅವ್ರು ನಮ್ಮಜ್ಜಿ, ನಮ್ಮಜ್ಜಿ ಅದು, ನಮ್ಮಜ್ಜಿ ಅದು. ಅಪ್ಪ, ನಿಮ್ಮಜ್ಜಿ ಅಲ್ಲ ಅಂದೆ,
ಹ್ಞೂ ಬಾಡಿಗೆ ಅಜ್ಜಿ ಅಂತೆ ನಾನು.
ಬಾಡಿಗೆ ಅಜ್ಜಿ ಅಂದೆ.
ಬಾಡಿಗೆ ಅಜ್ಜಿ, ಬಾಡಿಗೆ ಅಜ್ಜಿ. ಹ್ಞೂ ಹಾಂ ಬಾಡಿ ಹ್ಞೂ ಬಾಡಿ ಬಾಡಿಗೆ ಅಜ್ಜಿನಾ ನಾನು? ಬಾಡಿಗೆ ಅಜ್ಜಿನಾ? ಹಾಂ, ನಿಮ್ಮ ಅಜ್ಜಿ ಎಲ್ಲ ಅವ್ರೆ?
ಅಯ್ಯಯ್ಯೋ,
ನಿಮ್ಮ ಅಜ್ಜಿ ಅವರ? ಅವರ ನಿಮ್ಮ ಅಜ್ಜಿ? ಏ, ನಿಮ್ಮ ಅಜ್ಜಿ ಅಲ್ಲ ಅವರು, ನಿಮ್ಮ ಅಜ್ಜಿ ಅಲ್ಲ,
ನಮ್ಮಜ್ಜಿ ಅಪೇಕ್ಷಾ ಪ್ರತೀಕ್ಷಾ ಅವರು ನಮ್ಮಜ್ಜಿ ಅದು.
ನಿಮ್ಮ ಅಜ್ಜಿ ಅಲ್ಲ.
ಹ್ಞೂ ನಮ್ಮಜ್ಜಿ, ನಿಮ್ಮಜ್ಜಿ ಅಲ್ಲ. ಅಮ್ಮ ಕಾಲು ತೋರಿಸ್ತಿದ್ಯಾ? ನಮ್ಮಜ್ಜಿ ಅವರು. ಅಮ್ಮ ನನಗೆ ಹೊಡಿತಿದ್ಯಾ? ಇಲ್ಲಿ ಚಿನ್ನಿ, ನಮ್ಮಜ್ಜಿ ಅದು. ಕಾಲಲ್ಲಿ ಗದರಿಸ್ತಾ ಇರೋದು ನಮ್ಮಜ್ಜಿ ಪ್ರತೀಕ್ಷಾ, ನಮ್ಮಜ್ಜಿ ಅದು, ನಮ್ಮಜ್ಜಿ ಪ್ರತೀಕ್ಷಾ. ನನ್ನ ಕಾಲಿಲ್ಲ ಬಿಡು ಅಲ್ಲಿ.
ಏನು
ಕಿಚ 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 ಕಿಚ.
ಅದಾಗ ನೀರು ಗೀರು ಉಯ್ಕೊಂಡ್ಲಿ ಬೈರು ನೀರು.
ಅಂಬ ಬೋಬೋ ಅಂತದ?
ಅಂಬಾ ಅಂತದೆ,
ಕೋಳಿ, ಕೋಳಿ,
ಕೋಳಿ ಕೋಳಿ ಕೋಕ ಹೆಂಗಂತದೆ?
ಕೊಕ್ಕೋ ಕೊಕ್ಕೋ ಅಂತದೆ.
ನಾಯಿ. ಹಾ, ಇದು ಕರೆಕ್ಟಾಗಿ ಹೇಳ್ದೆ. ಬೆಕ್ಕು ಮಿಯ ಮಿಯಾವ್. ಇನ್ಯಾವ ಪ್ರಾಣಿ? ಎಮ್ಮೆ, ಎಮ್ಮೆ, ಎಮ್ಮೆ.
ಅಂಬ ಅಂಬ ಅಂಬ.
ಹ್ಞೂ, ಎಮ್ಮೆ ಜಾಸ್ತಿ ರಾಗ ಎಳೀತದಲ್ವಾ?
ಹ್ಮ್.
ಪ್ರತೀಕ್ಷಾ, ಕೋಕ ತಿಮ್ಮಪ್ಪ ಎಲ್ಲಪ್ಪ? ಪ್ರತೀಕ್ಷಾ, ಕೋಕ ತಿಮ್ಮಪ್ಪ ಎಲ್ಲ? ತಿಮ್ಮಪ್ಪ ತಿಮ್ಮಪ್ಪ ಹೋದ. ಎಲ್ಲಿಗೋಯ್ತು? ಎಲ್ಲಿಗೋಯ್ತು?
ಎಲ್ ಎಲ್ಗೋಯ್ತು ಹೇಳು, ಎಲ್ಗೋಯ್ತು?
ಕೋಕ ಕಟ್ ಮಾಡಕ್ ಹೋಯ್ತಾ? ಹೆಂಗಮ್ಮ ಕಟ್ ಮಾಡೋದು? ಅಯ್ಯೋ, ಹಂಗ ಕಟ್ ಮಾಡೋದು? ಹೌದಾ? ನಮಗೆ ಗೊತ್ತಿರ್ಲಿಲ್ಲ ಚಿನ್ನಿ. ಹ್ಮ್ ನಿಮ್ಮ ಅಜ್ಜಿ ಅಲ್ಲ ಏನ್ ಮಾಡ್ತಾರ ನಿಮ್ಮ ಅಜ್ಜಿ?
ಅಪ್ಪ ಓಕೆ.
ಹಾಂ ಅಮ್ಮ ಕೊಡ್ತೀನಮ್ಮ, ಹೇಳು.
ನಾನು ನನಗೆ ಪ್ರತೀಕ್ಷಾ ಯಾಕೆ
ಕೊಡ್ತೀನಮ್ಮ. ಹಂಗನ್ಬಾರ್ದು, ಮೂನ್ ಬೇಕು, ಕೊಡ್ತೀನಿ ಅಮ್ಮನ್ ಕೊಡ್ಬೇಕಲ್ವಮ್ಮ?
ಪ್ರತೀಕ್ಷಾ ನಂಗೆ ಕೊಡಪ್ಪ.
ಕೊಡ್ಬೇಕು ಅಮ್ಮ
ಯಾಕೆ
ಅಮ್ಮಂಗೆ
ಅಜ್ಜಿ ಈಗ ಒಂದು ನನಗೆ ಕೊಡ್ತದೆ ನೋಡು, ನನಗೆ ಕೊಡುತ್ತೆ ಅಜ್ಜಿ ಈಗ,
ಕೊಡ್ಬೇಕು. ಹ್ಞೂ ಕೊಡ್ಬೇಕು ಅಮ್ಮ.
ನನಗೆ ಕೊಡ್ತದೆ, ನಿನಗೆ ಕೊಡಲ್ಲ.
ಅಮ್ಮನ್ ಕೊಟ್ಟ? ಏಯ್ ತಗ, ಅಮ್ಮನ್ ಕೊಟ್ಬೋ,
ಬೇಡಮ್ಮ ನನಗೆ, ಸುಮ್ಮನೆ ಅವಳನ್ನ ರೇಗ್ಸಕ್ಕೆ ಹಂಗೆ ಕೇಳಿದೆ.
ಅಮ್ಮನ್ ಕೊಟ್ಬೋ. ನೋಡ ನೀರು ಕೊಡ್ತಾಳೋ ಇಲ್ವೋ, ಕೊಟ್ಬೋಗು.
ತತ್ತವಳೆ. ಓ ಅಯ್ಯೋ ಕಂದ, ಬೇಡ ಚಿನ್ನಮ್ಮ ನನಗೆ, ನೀನೇ ತಿನ್ನು.
ಈಸ್ಕೋ ಈಸ್ಕೋ.
ಮಮ್ಮ ಸುಸ್ತಾಗೈತೆ, ಹೋಗಿ ಮಮ್ಮಂಗೆ ಕೊಡು. ಹ್ಞೂ ಅಲ್ಲಿ ಮಮ್ಮ.
ಮಾಮ ಮಾಲೆ ಹಾಕ್ತೀನಿ ಅಂತ ಹೇಳಿದರು, ಹಾಗಾಗಿ ಅಜ್ಜಿನ ಅವ್ರ ಮನೆ ಕರ್ಕೊಂಡು ಹೋಗಿದ್ದೆ. ಸೊ ಅವ್ರ ಮನೇಲೇ ಇರ್ತಾರೆ ಒಂದಿನ, ಆ ನಂತರ ನಮ್ಮ ಮನೆ ಕರ್ಕೊಂಬರ್ತೀನಿ ಮತ್ತೆ. ಸೊ ಮತ್ತೆ ಬಂದಮೇಲೆ ಅಜ್ಜಿ ಜೊತೆ ಒಂದಷ್ಟು ಮಾತುಕತೆಗಳು ನಡೆಯುತ್ತೆ. ಅವರ ತಮಾಷೆಗಳು, ಅವರ ಮಾತುಗಳು ಹೇಗೆಲ್ಲ ಇರುತ್ತೆ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ತೋರಿಸ್ತೀನಿ. ಸೊ ನೆಕ್ಸ್ಟ್ ವಿಡಿಯೋನ ನೀವು ಕುತೂಹಲದಿಂದ ಕಾಯ್ತಾ ಇರಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡೋದನ್ನು ಮರಿಬೇಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. ಕೊನೆವರೆಗೂ ವಿಡಿಯೋ ನೋಡೋದಕ್ಕಾಗಿ ನಿಮ್ಮೆಲ್ರಿಗೂ thanks ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Take care, bye.